ವೀಕ್ಷಕರು, ಇವತ್ತು ನಾವು ಒಂದು ಕಾಡಿಗೆ ಬಂದಿದ್ದೇವೆ. ಕಾಡಿನಲ್ಲಿ ನಮಗೆ ಅಂದ್ರೆ ಈ ಪೇಟೆಯಲ್ಲೆಲ್ಲ ಸಿಗ್ತದಲ್ಲ agarbatti ಅಂತೇಳಿ, ಅದರ ಬದಲು ಈ ಧೂಪವನ್ನು ಯೂಸ್ ಮಾಡ್ಬೋದು. ಇದು ಒಳ್ಳೆ ಪರಿಮಳ ಇರ್ತದೆ. ಇದು ಬಗದ ಧೂಪ. ಇದೇ ರೀತಿಯಲ್ಲಿ ಧೂಪದ ಮರ ಅಂತಾನೆ ಇದೆ. ಆದ್ರೆ ಇದು ಮರದಿಂದ ಬರೋ ಮಾಯನ ಇದು. ಅದು ಧೂಪ ಒಳ್ಳೆ ಸ್ಮೆಲ್ ಪರಿಮಳ ಇರ್ತದೆ ಇದ್ರದ್ದು.
ನೇಣ ನೇಣ.
ಇದನ್ನು ಬೆಂಕಿಗೆ ಹಾಕಿದ್ರೆ ಇದು ಒಳ್ಳೆ ಪರಿಮಳ ಬರ್ತದೆ.
ಇಂದು.
ಇದು ಬಗದ ಧೂಪ, ಬಗದ ಮರದಲ್ಲಿ ಇರ್ತದೆ ಈ ಧೂಪ ಹೇಳುದು.
ಕಲ್ಲು ಕತ್ತಿ ಉಂಡು.
ಗೊತ್ತುಂಟಾ?
ನೋಡಿ,
ಕತ್ತಿ ಆಗ್ಲೇಟುಂಡು.
ನಾವು agarbatti ಎಲ್ಲ ಯೂಸ್ ಮಾಡ್ತೇವೆ, ಅದರ ಬದಲು ಈ ಮರದ ಈ ಮಾಯನವನ್ನು ಯೂಸ್ ಮಾಡಿದ್ರೆ ಇದು ಒಳ್ಳೆ ಪರಿಮಳ ಉಂಟು. ನೋಡಿ, ಇವಾಗ ನಾವು ಆ ಧೂಪವನ್ನು ನಾವು ಈ ಕತ್ತಿಯಿಂದ ಕುಡುಪಿ ಅದನ್ನು ತೆಗೆಯುವ. ನೋಡಿ ಎಷ್ಟು ನಾವು ಕಲೆಕ್ಟ್ ಮಾಡ್ತೇವೆ. ನೋಡಿ, ಹೀಗೇನೆ ಕೊಡ್ತಬೇಕು ಇದನ್ನು. ಫುಲ್ ರಟ್ಟುತ್ತದೆ, ಅಂದ್ರೆ ಗ್ಲಾಸ್ ತರ ಇರ್ತದೆ ಇದು. ಅಂದ್ರೆ ಹೀಗೆ ಕುಡುಪುವಾಗ ಬರುವುದಿಲ್ಲ ಅದು.
ಇದು ಮುಪ್ಪರ ಲಕ್ಕಲ ಚೋಳಿ ಬರ್ತೀನಿ.
ಇದು ಬಗದ ಧೂಪ. ಕುಪ್ಪಿ ಇನ್ನೊಂದು ಬರ್ತದೆ, ಕುಪ್ಪಿ ಧೂಪ ಅಂತ. ಇದು ಶುಭ ಕಾರ್ಯಗಳಿಗೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಇದೊಂದು ದೊಡ್ಡದು, ಇದು ಮಾಯನ ಮರದು. ಆದ್ರೆ ಅದು ಧೂಪ ಆಗಿ ಕನ್ವರ್ಟ್ ಆಗ್ತದೆ, ಅಂದ್ರೆ ಗಟ್ಟಿ ಆಗ್ತದೆ, ಅಲ್ಲಿಗೆನೆ ಗಟ್ಟಿಯಾಗಿ ಇದು ಧೂಪ ಆಗ್ತದೆ. ಇದನ್ನು ಈ ಬೆಂಕಿಯೊಟ್ಟಿಗೆ ಇದನ್ನು ಹಾಕಿದ್ರೆ ಅದರಿಂದ ಹೊಗೆ ಬರ್ತದೆ, ಅದು ಒಳ್ಳೆ ಪರಿಮಳ ಇರ್ತದೆ ಈ ಹೊಗೆ.
ಸೈಡ್ ಚೋಳಿ ಇಪ್ಪಳ್ಳಕ್ಕನೆ ಇದು ಪೊಡಿ ಪೊಡಿ ಆಗಲಿ.
ಇದು ಹೀಗೆ ಕಡಿಲಿಕ್ಕೆ ಸಿಗುದಿಲ್ಲ, ಅಂದ್ರೆ ಅದು ಎದ್ದು ಹೋಗ್ತದೆ. ಮತ್ತೆ ಅದನ್ನು ನಿಧಾನವಾಗಿ ತೆಗಿಬೇಕು. ನಾವು ಇದಕ್ಕೊಂದು ಕಲ್ಲು ತಕೊ ನೋಡಿ, ಇದೊಂದು ದೊಡ್ಡ ಎಲೆ. ಈ ಎಲೆಯಲ್ಲಿ ನಾವು ಅದನ್ನು ಕಲೆಕ್ಟ್ ಮಾಡುವ. ಅಂದ್ರೆ ನಾವು ಇಲ್ಲಿಗೆ ಬರುವಾಗ ಯಾವ್ದು ಎಂತ ತರ್ಲಿಲ್ಲ, ಹಾಗೆ ಇದು ಎಲೆಯಲ್ಲಿ ನಾವು ಕಲೆಕ್ಟ್ ಮಾಡುವ. ಅಂದ್ರೆ ಇದರಲ್ಲಿ ಹೀಗೆ ಇದರಲ್ಲಿ ಕುಡುಪಿದ್ರೆ ಅದು ಸೀದಾ ರಟ್ಟಿ ಹೋಗ್ತದೆ. ಅದಕ್ಕೆ ಇದನ್ನು ಹೀಗೆ ಇಟ್ಟು ಈ ಕಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಗುದ್ದಿದ್ರೆ ರಟ್ಲಿಕ್ಕಿಲ್ಲ ಅಂತ ಆಗ್ತದೆ. ನೋಡುವ.
ನೋಡಿ, ಇದು ನದಿ ಬದಿಯಲ್ಲಿರುವ ಈ ಮರ ಇದು. ಅಂದ್ರೆ ಫುಲ್ ನದಿಯ ಸೌಂಡ್ ಎಲ್ಲ ಕೇಳ್ತುಂಟು, ಹಾಗೇನೆ ಪಕ್ಷಿಗಳೆಲ್ಲ ಕೂಗುವ ಸೌಂಡ್ ಎಲ್ಲ ಕೇಳ್ತುಂಟು. ನೋಡಿ, ಇದುವೇ ಬಗದ ಮರ, ಬಗ ಅಂತ ಹೆಸರಿನ ಇದೊಂದು ಮರ. ಇದರಿಂದ ಆ ಧೂಪ ಆಗುದು ಅದರಲ್ಲಿ.
ನೋಡಿ, ಇದು ಅಂದ್ರೆ ಮರದಿಂದ ಬಂದು ಒಂದು ತಿಂಗಳು ಕಲ್ದಿರ್ಬೋದು. ಇದು ಗಟ್ಟಿ ಉಂಟು ನೋಡಿ, ನಾವು ಹೀಗೆ ಪ್ರೆಸ್ ಮಾಡುವಾಗ ಇಡೀ ರಟ್ಟುತ್ತದೆ. ಆದ್ರೆ ಇಲ್ಲಿ ಇದು ಸ್ಮೂತ್ ಉಂಟು, ಅಂದ್ರೆ ಇದು ಇತ್ತೀಚೆಗೆ ಬಂದದ್ದು ನೋಡಿ. ಹಿಡಿಯುವಾಗ ಒಂಥರ ಸ್ಮೂತ್ ಇದೆ. ಇದು ಹೀಗೆ ಸ್ಮೂತ್ ಇದ್ದದ್ದು ವಾಪಸ್ ಹೀಗೆ ಗಟ್ಟಿ ಆಗ್ತದೆ. ಗಟ್ಟಿ ಆದ್ಮೇಲೆ ಇದನ್ನು ತೆಗಿಬೇಕು, ಇಲ್ಲಾಂದ್ರೆ ಇದನ್ನು ನಾವು ಹೀಗೆ ತಗೊಂಡೋಗಿ ಒಣಗಲಿಕ್ಕೆ ಇಡ್ಬೇಕು ಇದನ್ನು. ಇದು ನಮಗೆ ನ್ಯಾಚುರಲ್ ಆಗಿ ಸಿಗುವ ಒಂದು ಪರ್ಫ್ಯೂಮ್ನ ಥರನೇ.
ಬಾಜಿ ಪುನ ಕೊರ್ಲು ಮರಾಠ ಕೆತ್ತಿ ಇತ್ತೊಲಿ ಮರನಿತ ಮತ್ತೆ ದೂಪ ದೂಪ
ನೋಡಿ, ಇದು ಪ್ಯೂರ್ ಧೂಪ ನೋಡಿ, ಒಳ್ಳೆ ಇದು ಸೆಟ್ಟಿಂಗ್ ಆಗಿದೆ, ಗಟ್ಟಿಯಾಗಿದೆ ಇದು. ಕುಪ್ಪಿ ಅಂದ್ರೆ ಗ್ಲಾಸ್ ಟೈಪ್ ಆಗಿದೆ ಇದು. ಇದನ್ನು ನಿಧಾನ ತೆಗಿಬೇಕು, ಇಲ್ಲಾಂದ್ರೆ ಅದು ಅಲ್ಲಿ ನಾವೀಗ ಸ್ಪೀಡಾಗಿ ಅದಕ್ಕೆ ರಭಸವಾಗಿ ಹೊಡೆದ್ರೆ ಅದು ಫುಲ್ ರಟ್ಟಿ ಹೋಗ್ತದೆ. ನೋಡಿ
ಪುಡಿ ಹೋಗ್ತದೆ.
ನೋಡಿ, ಇದು ಕ್ಲೀನ್ ಇದೆ, ಈ ಕಡೆಯಿಂದ ಆ ಸೈಡ್ ಕಾಣ್ತದೆ ಇದು. ಇದು ಒಳ್ಳೆ ಧೂಪ. ನಮ್ಮ ಸೈಡಲ್ಲಿ ಇದಕ್ಕೆ ನಾವು ಧೂಪ ಅಂತ ಹೇಳ್ತೇವೆ. ನೀವು ನಿಮ್ಮ ಊರಲ್ಲೆಲ್ಲ ಹೇಗೆ ಕರಿತೀರಿ ಅಂತ ಕಮೆಂಟಲ್ಲಿ ಹೇಳಿ. ನೋಡಿ, ಇದು ಒಳ್ಳೆ ಧೂಪ, ಗಟ್ಟಿ ಉಂಟು ಇಲ್ಲಿ. ಅಂದ್ರೆ ಗಟ್ಟಿ ಇದ್ರೆ ನಮಗೆ ತೆಗಿಲಿಕ್ಕೆ ಕಷ್ಟ, ಬಟ್ ಒಳ್ಳೆ ಪರಿಮಳ ಇರ್ತದೆ ಇದು. ನೋಡಿ, ಕ್ಲೀನ್ ಇದೆ, ಗ್ಲಾಸ್ ತರ ಇದೆ ಇದು.
ಉಂದು ದೂಪನೆ ಇಂದು ಅವು ಮಿತ್ತದ ಮರಂಡ ತಲೆಕದು ಅವು ದೂಪದ ಅವು ಇಂದು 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 ಕತ್ತಿ ಆಗ್ತದೆ.
ಅಂದ್ರೆ ಇದು ಮರಕ್ಕೆ ಏನಾದ್ರೂ ಗಾಯ ಆದ್ರೆ ಹೀಗೆ ಬರ್ತದೆ. ಅಂದ್ರೆ ಈ ಮರದಲ್ಲಿ ಮಾತ್ರ ನಮ್ಗೆ ಇಂಥ ಈ ಧೂಪ ಸಿಗುದು, ಬಗದ ಮರದಲ್ಲಿ ಮಾತ್ರ ಸಿಗುದು, ಬೇರೆ ಮರದಲ್ಲೆಲ್ಲ ಹೀಗೆ ಆಗುದಿಲ್ಲ.
ಒಂದು ಕೊಡತ್ತೆ ಕೊಡತ್ತೆ ಬರ್ತದೆ ಅದಕ್ಕೆ.
ನೋಡಿ, ಇವಾಗ ಆ ಮರದಿಂದ ನಾವು ಫೈನಲ್ ಇಷ್ಟು ಕಲೆಕ್ಟ್ ಮಾಡಿದ್ದೇವೆ. ಅಂದ್ರೆ ಇದರಲ್ಲಿ ಮರದ ಹುಡಿ ಎಲ್ಲ ಮಿಕ್ಸ್ ಉಂಟು. ಮಿಕ್ಸ್ ಇದ್ರೆ ಸಹ ಅದನ್ನ ಈಗ ಮನೆಯಲ್ಲಿ ಹೋಗಿ ಅದನ್ನೊಂದು ಬೇರೆ ಬೇರೆ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ಹಾಗಿದ್ರೆ ತೊಂದರೆ ಇಲ್ಲ. ಅಂದ್ರೆ ಮರದ ಹೊಟ್ಟು ಏನು ಆಗುದಿಲ್ಲ, ಪರಿಮಳ ಬರ್ತದೆ ಇದು ಹೀಗೇನೆ ಹಾಕಿದ್ರೆ ಕೂಡ. ಅಂದ್ರೆ ಡ್ರೈ ಆಗಿರ್ಬೇಕು, ನೀರು ಮಿಕ್ಸ್ ಆಗಿರ್ಬಾರ್ದು, ಒದ್ದೆ ಆಗಿರ್ಬಾರ್ದು. ನೋಡಿ, ಅದರಿಂದ ಇವಾಗ ತೆಗ್ದದ್ದು ಇಷ್ಟು ತೆಗ್ದಿದ್ದೇವೆ. ಅಂದ್ರೆ ಮರಕ್ಕೆ ಗಾಯ ಮಾಡಬಾರ್ದು, ಒಂದು ತನ್ನಿಚ್ಚಿಗೆ ಬರ್ತದೆ. ಈಗ ಹೀಗೆ ತೆಗ್ದ್ರೆ ಇನ್ನೊಂದು 2 ತಿಂಗಳು ಕರೆದ್ರೆ ವಾಪಸ್ ಹಾಗೇನೆ ಬರ್ತದೆ ಅದು. ಸರಿ, ಓಕೆ, ಇಲ್ಲಿಗೆ ಈ ವಿಡಿಯೋವನ್ನು ಸ್ಟಾಪ್ ಮಾಡುವ.
ವೀಕ್ಷಕರೇ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಡ್ರೀಮ್ ವಿಸಿಟ್ ರೋಹಿತ್.